ಕೊರಟಗೆರೆ ತಾಲೂಕು ಕೊಂಡೇನಹಳ್ಳಿ ಗ್ರಾಮದ ಮಾಳೆಹಳ್ಳಿ ಸರ್ವೆ ನಂಬರ್ ಐವತ್ತೊಂಬತ್ತು ಒಂದರಲ್ಲಿ ಇರುವ ಜಮೀನಿನ ಪಕ್ಕದಲ್ಲಿರುವ ಮಾಲೀಕರಿಂದ ಪಕ್ಕದ ಜಮೀನಿನ ಸಾಕಮ್ಮ ಎಂಬುವವರ ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬರುತ್ತಿದೆ. ನಮ್ಮ ಮನೆ ಮೇಲೆ ಕಲ್ಲು ತೂರುತ್ತಾರೆ, ಮಧ್ಯರಾತ್ರಿಯಲ್ಲಿ ಮದ್ಯಪಾನ ಮಾಡುವುದು, ಕೇಳಿದಲ್ಲಿ ನಮ್ಮ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ಈ ಬಗ್ಗೆ ದೂರನ್ನು ಕೂಡ ನೀಡಲಾಗಿದ್ರೂ ನಮ್ಮ ಮನೆ ಮೇಲೆ ದಬ್ಬಾಳಿಕೆ ಕಮ್ಮಿ ಆಗಿಲ್ಲ, ನಮಗೆ ನ್ಯಾಯ ಬೇಕೆಂದು ತಮ್ಮ ಅಳಿಲನ್ನು ತೋಡಿಕೊಂಡಿದ್ದಾರೆ.
ಮಳನಳ್ಳಿ ದಿನ್ನೆಗೆ ವಾಸವಾಗಿದ್ದೇನೆ ಸಾಕಮ್ಮ. ಇಲ್ಲಿ ಪಕ್ಕದ ಜಮೀನು ಸೊ ಗಲಾಟೆ ಮಾಡ್ತಾರೆ, ಯಾರು ನೈಟೆಲ್ಲ ಬರ್ತಾರೆ, ಕುಡಿತಾರೆ, ಹೊಲ ಎಲ್ಲ ಓಡಾಡ್ತಾವ್ರೆ, ಇದು ಮಾಡ್ತಾರೆ. ಕೇಳೋಕೆ ಹೋದರೆ ಬಾಟ್ಲು ತಗೊಂಡು ಎಸೀತಾರೆ. ನಾವೇನು ಕೇಳೋಕ್ಕಾಗಲ್ಲ. ಹೆಣ್ಣೆಂಗ್ಸು ಇರೋದು ನಾನು ಒಬ್ಬಳೇನೆ ನಿನ್ನೆ ಇರೋದು. ಆದ್ರೂ ನಮಗೆ ಭಾಳ ತೊಂದರೆ ಕೊಡ್ತಾವ್ರೆ ಪಕ್ಕದ ಮನೆ ಜ ಪಕ್ಕದ ಜಮೀನವರು. ಅದಕ್ಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ. ಆದ್ರೂ ಅವರು ನಮಗೇನು ಆನ್ಸರ್ ಕೊಡಲಿಲ್ಲ, ಏನೂ ಇಲ್ಲ. ಒಂದು ಹೆಣ್ಣೆಂಗ್ಸು ಅನ್ನೋದು ಒಂದು ಇದೇ ಇಲ್ಲ. ತಗ್ಗಿರೋ ಕಡೆಗೆ ನೀರು, ಜನ ಇರೋ ಹಣ ಇರೋ ಕಡೆಗೆ ಜನ ಅಂತ ಹೇಳಿ ನಮ್ಮ ಕೈಯಾಗ ಏನಾನ ನಡೆಯಂಗಿದ್ರೆ ದುಡ್ಡು ಕೊಟ್ಟಿದ್ರೆ ನಮಗೂ ಬಂದು ಎಲ್ಪ್ ಮಾಡೋರು. ನಾವೇನು ದುಡ್ಡು ಕೊಡಲಿಲ್ಲ, ಜಾಸ್ತಿ ತೊಂದರೆ ಮಾಡ್ತಾಯಿದ್ದಾರೆ. ಇದಕ್ಕೆ ನೀವೇನೇನೆ ನಮಗೇನು ಸಮರ್ಸ್ಕೊಳ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ, ನೀವು ಹೇಳ್ರಿ. ಏನಾನ ಹೆಚ್ಚು ಕಡಿಮೆ ಆದರೆ ಅವರೇ ಜವಾಬ್ದಾರಿ. ನಾನು ಹೆಣ್ಣೆಂಗ್ಸು ಇರ್ತೀನಿ, ಒಂಟಿ ಹೆಂಗ್ಸು, ಕಲ್ಲು ಎಸೆಯೋದು, ಬಾಟ್ಲಿ ಎಸೆಯೋದು, ಏನಾನ ಕುರಿ ಪರ್ಯ ಹೋಗೋದು, ಕಳ್ತನ ಆಗೋದು. ಯಾರು ಅಲ್ಲಿಗೆ ಹತ್ತು ಹನ್ನೆರಡು ವರ್ಷ ಆಗೈತೆ ನಾನು ಜಮೀನು ತೆಗೆದು. ಒಂದು ದಿವಸ ಏನು ತೊಂದರೆ ತಾಪತ್ರ ಏನೂ ಇಲ್ದಂಗಿದ್ದೆ. ಇವತ್ತು ಎಲ್ಲ ತೊಂದರೆ ಕೊಡ್ತಾವ್ರೆ. ತಗೊಂಡು ಒಂದು ವರ್ಷ ಜಮೀನು ಆಗಿರೋದು ಅವ್ರಿಗೆ, ಪಕ್ಕದವರು ಭಾಳ ತೊಂದರೆ ಕೊಡ್ತಾಯಿದ್ದಾರೆ. ಹಾಂ, ಏನಾನ ಹೆಚ್ಚು ಕಡಿಮೆ ಆದರೆ ಅವರೇ ಜವಾಬ್ದಾರಿ ನನಗೆ.